ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಸುಮಾರು ಜನ ಕಾಮೆಂಟ್ ಮಾಡ್ತಾ ಇದ್ರು, ಎಲೆಗಳು ಹಳದಿ ಆಗ್ತಾ ಇದೆ ದಾಸವಾಳ ಗಿಡದ್ದು, ಹಾಗೆ ಮೊಗ್ಗುಗಳು ಹೂ ಆಗೋಕ್ಕಿಂತ ಮುಂಚೆನೇ ಉದುರು ಬೀಳ್ತಾ ಇದೆ, ಎಲೆಗಳು ಸುಟ್ಟಂತಾಗ್ತಾ ಇದೆ, ಮೊಗ್ಗುಗಳು ಸುಟ್ಟಂತಾಗ್ತಾ ಇದೆ, ಎಲ್ಲದಕ್ಕೂ ಪರಿಹಾರ ಹೇಳಿ, ಹಾಗೆ ಏನಿರ್ಬೋದು ಕಾರಣ ಅದನ್ನು ಕೂಡ ಹೇಳಿ ಅಂತ ಸುಮಾರು ಜನ ಕಾಮೆಂಟ್ ಮಾಡಿದರು. ಸೊ ಅದಕ್ಕೋಸ್ಕರ ಇವತ್ತಿನ ವಿಡಿಯೋನ ಕಂಪ್ಲೀಟಾಗಿ ಈ ಒಂದು ಟಾಪಿಕ್ ಡೆಡಿಕೇಟೆಡ್ ಆಗಿ ಒಂದು ವಿಡಿಯೋನ ಮಾಡ್ಕೊಂಡು ಬಂದಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to Gardening with Preeti. ದಾಸವಾಳ ಗಿಡದಲ್ಲಿ ನಿಮಗೆ ಸುಮಾರು ಜನಕ್ಕೆ ಪ್ರಾಬ್ಲಮ್ಗಳು ಕಾಣಿಸ್ತಾ ಇರುತ್ತೆ. ಒಂದು ಎಲೆ ಹಳದಿ ಆಗುತ್ತೆ, ಅಥವಾ ಮೊಗ್ಗುಗಳು ಉದುರುತ್ತೆ, ಎಲೆಗಳು ಸುಟ್ಟಂತಾಗುತ್ತೆ, ಅಥವಾ ಮೊಗ್ಗುಗಳು ಸುಟ್ಟಂತಾಗುತ್ತೆ. ಈ ಎಲ್ಲದಕ್ಕೂ ಸುಮಾರು ರೀಸನ್ಗಳಿದೆ. ಎಲ್ಲ ಕಾರಣಗಳನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ, ಹಾಗೆ ಅದಕ್ಕೆ ಸೊಲ್ಯೂಷನನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಫಸ್ಟಿಗೆ ನೀವು ನಿಮ್ಮ ಗಿಡದ ಎಲೆಗಳನ್ನು ಚೆಕ್ ಮಾಡಿ, ಯಾವುದಾದ್ರೂ ಪೆಸ್ಟ್ ಅಟ್ಯಾಕ್ ಆಗಿದೆಯಾ ಅಂತ, ಅಂತಂದರೆ ಹುಳುಗಳು ಅಟ್ಯಾಕ್ ಆಗಿದೆಯಾ ಅನ್ನೋದನ್ನು ನಾವು ಕರೆಕ್ಟಾಗಿ ಕೇರ್ಫುಲ್ಲಾಗಿ ನೋಡಬೇಕಾಗುತ್ತೆ. ಈ ರೀತಿ ಏನಾದರೂ ನಿಮ್ಮ ಗಿಡಗಳಿಗೆ ಹುಳುಗಳು ಏನಾದರೂ ಅಟ್ಯಾಕ್ ಆಗಿದ್ರೆ ಇದು ಒಂದು ಕೂಡ ಕಾರಣ ಆಗುತ್ತೆ. Because ಈ ಹುಳುಗಳು ಮೊಗ್ಗುಗಳ ಮೇಲೆ ಕೂತು ಎಲ್ಲ ರಸವನ್ನು ಕುಡಿಯುತ್ತೆ. ಅದಾದ ಮೇಲೆ ಮೊಗ್ಗುಗಳಲ್ಲಿ ನ್ಯೂಟ್ರಿಯೆಂಟ್ಸ್ ಇಲ್ಲದೆ ಅದು ಉದುರಿ ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಎಲೆಗಳು ಕೂಡ ಹಳದಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದಕ್ಕೆ ನೀವು ಏನು ಸೊಲ್ಯೂಷನ್ನ ಮಾಡ್ಬೋದು ಅಂತಂದರೆ, 1 ಲೀಟ್ರ್ ನೀರಿಗೆ ಒಂದು 5 ml ಆಗುವಷ್ಟು ನೀಮ್ ಆಯಿಲ್ನ ಹಾಕ್ಕೊಂಡು, ಹಾಗೆ ಒಂದು 2 ಡ್ರಾಪ್ ಆಗುವಷ್ಟು ಹ್ಯಾಂಡ್ ವಾಶ್ನ ಹಾಕ್ಕೊಂಡು ಕಂಪ್ಲೀಟಾಗಿ ನಿಮ್ಮ ಗಿಡಕ್ಕೆ ಸ್ಪ್ರೇ ಮಾಡಬೇಕಾಗುತ್ತೆ. ಎಲೆ ಹಿಂದೆ ಮುಂದೆ ಹಾಗೆಯೇ ಸ್ಟೆಮ್ಗೆ ಸ್ವಲ್ಪ ಉಳಿದ್ರೆ ಆ ನೀರನ್ನು ನೀವು ಮಣ್ಣಿನಲ್ಲೂ ಕೂಡ ಸೇರಿಸ್ಕೋಬೋದು, ಮಣ್ಣಿಗೂ ಕೂಡ ಹಾಕ್ಬೋದು. ಸೊ ಇದನ್ನು ನೀವು ಬೆಳಗ್ಗೆ ಅಥವಾ ಈವ್ನಿಂಗ್ ಟೈಮಲ್ಲಿ ಮಾಡಿ, because ಎಲೆಗಳು ಸುಟ್ಟಂತಾಗುತ್ತೆ ಬಿಸಿಲು ಬಿದ್ದರೆ ಇದ್ರ ಮೇಲೆ. ಹಾಗೆ ನೆಕ್ಸ್ಟ್ ಡೇ ಒಳ್ಳೆ ನೀರಿಂದ ಅಂತಂದರೆ ನಾರ್ಮಲ್ ನೀರಿಂದ ಸ್ಪ್ರೇ ಮಾಡಿದರೆ ಸಾಕು. ಇನ್ನು ನೆಕ್ಸ್ಟ್ ರೀಸನ್ ಬಂದು, ನೀವು ನರ್ಸರಿಯಿಂದ ತೊಗೊಂಡು ಬರ್ತೀರ ಗಿಡವನ್ನು ರೀಪಾಟ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ಗಿಡಕ್ಕೆ ಟ್ರಾನ್ಸ್ಪ್ಲಾಂಟ್ ಶಾಕ್ ಅಂತ ಆಗುತ್ತೆ. ಅಂತಂದರೆ ನರ್ಸರಿಯಿಂದ ತಂದಾಗ ಈ ರೀತಿ ಪಾಲಿಥೀನ್ ಬ್ಯಾಗಲ್ಲಿ ಕೂಡ ಇರ್ಬೋದು, ಹಾಗೆ ಒಂದು ಚಿಕ್ಕ ಪ್ಲಾಸ್ಟಿಕ್ ಪಾಟಲ್ಲೂ ಕೂಡ ಇರ್ಬೋದು. ನೀವು ತಂದ ತಕ್ಷಣ ಯಾವುದೇ ಕಾರಣಕ್ಕೂ ರೀಪಾಟ್ ಮಾಡೋ ಹಾಗಿಲ್ಲ ಹೊಸ ಗಿಡಗಳನ್ನ. ಹೊಸ ಗಿಡಗಳನ್ನ ರೀಪಾಟ್ ಮಾಡೋಕ್ಕೆ 5ರಿಂದ 6 ದಿನ ನೀವು ವೇಟ್ ಮಾಡಲೇಬೇಕು, ಅಥವಾ 15 ದಿನ ಬಿಟ್ಟರೆ ಇನ್ನೂ ಒಳ್ಳೆಯದು. ನೀವು ರೀಪಾಟ್ ಮಾಡಬೇಕಾದ್ರೆ ಈ ಬೇರನ್ನು ಅಥವಾ ಮದರ್ ಸಾಯಿಲನ್ನು ಟಚ್ ಮಾಡೋ ಹಾಗಿಲ್ಲ. ಅಂತಂದರೆ ಅವರು ನರ್ಸರಿಲಿ ಎಷ್ಟು ಮಣ್ಣಿರುತ್ತೆ ಅದಕ್ಕೆ ಮದರ್ ಸಾಯಿಲ್ ಅಂತ ಹೇಳಿ ನಾವು ಕರಿತೀವಿ. ಅಂತಂದರೆ ನಿಮ್ಮ ಗಿಡದ ಜೊತೆಗೆ ನರ್ಸರಿಯಿಂದ ಬಂದಂಥ ಮಣ್ಣನ್ನು ನಾವು ಮದರ್ ಸಾಯಿಲ್ ಅಂತ ಕರಿತೀವಿ.
ಕೆಲವೊಬ್ರು ಏನು ಮಾಡ್ತಾರೆ, ಕಂಪ್ಲೀಟಾಗಿ ಆ ಬಾಸ್ಕೆಟನ್ನು ತೆಗೆಯೋದು, ಹಾಗೇನೆ ಈ ಮಣ್ಣನ್ನು ಕಂಪ್ಲೀಟಾಗಿ ತೆಗೆದು ಹೊಸ ಮಣ್ಣನ್ನು ಹಾಕೋದ್ರಿಂದ ಕೂಡ ಟ್ರಾನ್ಸ್ಪ್ಲಾಂಟ್ ಶಾಕ್ ಆಗುತ್ತೆ. ಹಾಗೆ ಈ ರೀತಿ ಮಾಡಬೇಕಾದ್ರೆ ಬೇರುಗಳಿಗೆ ಏನಾದರೂ ನಾವು ತೊಂದರೆಯನ್ನು ಮಾಡಿದರೆ, ಬೇರುಗಳಿಗೆ ಏನಾದರೂ ನಾವು ಟಚ್ ಮಾಡಿದರೆ ಅಲ್ಲಿ ಫಂಗಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಗಿಡವನ್ನು ತಂದ ತಕ್ಷಣ ನೀವು ರೀಪಾಟ್ ಮಾಡೋ ಹಾಗಿಲ್ಲ. ರೀಪಾಟ್ ಮಾಡಿದರೂ ಕೂಡ ಅದನ್ನು ಒಂದು ವಾರ ಬಿಟ್ಬಿಟ್ಟು ರೀಪಾಟ್ ಮಾಡಿ, ಹಾಗೆ ಮದರ್ ಸಾಯಿಲ್ನ ತೆಗೆಯೋ ಹಾಗಿಲ್ಲ. ರೀಪಾಟ್ ಮಾಡಿದ ಮೇಲೆ ಯಾವ ರೀತಿಯಾದಂಥ ಕೇರನ್ನು ತಗೋಬೇಕು ಅಂತಂದರೆ, ಡೈರೆಕ್ಟ್ ಸನ್ಲೈಟ್ಗೆ ಒಂದು ವಾರ ಇಡೋ ಹಾಗಿಲ್ಲ. ಡೈರೆಕ್ಟ್ ಸನ್ಲೈಟಿಗೆ ನೀವೇನಾದರೂ ನಿಮ್ಮ ಗಿಡವನ್ನು ಇಟ್ಟರೆ ಎಲೆಗಳು ಸುಟ್ಟಂತಾಗುತ್ತೆ, ಎಲೆಗಳು ಹಳದಿ ಆಗುತ್ತೆ, ಹಾಗೆ ಮೊಗ್ಗುಗಳು ಉದುರಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ನೆಕ್ಸ್ಟ್ ಕಾರಣ ಬಂದು ಎಕ್ಸೆಸ್ ಫರ್ಟಿಲೈಸರ್ನ ನಾವೇನು ಕೊಡ್ತೀವಿ ಅದರಿಂದನೂ ಗಿಡಗಳ ಎಲೆಗಳು ಹಳದಿ ಆಗುತ್ತೆ, ಈ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಎಕ್ಸೆಸ್ ಫರ್ಟಿಲೈಸರ್ ಅಂತಂದರೆ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಈಗ ಆಲ್ರೆಡಿ ಇಲ್ಲಿ ನರ್ಸರಿಯಿಂದ ತಂದಂಥ ಗಿಡಕ್ಕೆ ಈ ಕಾಳು ಥರ ಏನು ಮಣ್ಣು ಮೇಲೆ ಕಾಣಿಸ್ತಾ ಇದೆ, ಅದು DAP ಅಂತ ನಾವು ಕರಿತೀವಿ. ಆ DAPನ ಆಲ್ರೆಡಿ ಅವರು ನರ್ಸರಿಯಲ್ಲಿ ಏನು ಮಾಡಿರ್ತಾರೆ ಅಂದರೆ, ಜಾಸ್ತಿ ಹೂಗಳು ಬರಲಿ ಗಿಡದಲ್ಲಿ, ಹಾಗಿದ್ರೆ ಮಾತ್ರ ಅವ್ರಿಗೂ ಸೇಲ್ ಆಗೋದಲ್ವಾ, ಜಾಸ್ತಿ ಹೂಗಳು ಬರಲಿ ಅಂತ ಸಿಕ್ಕಾಪಟ್ಟೆ DAP, NPK, urea already use ಮಾಡಿಬಿಟ್ಟಿರ್ತಾರೆ. ಮತ್ತೆ ನಾವು ಏನಾದರೂ ಎಕ್ಸೆಸ್ ಫರ್ಟಿಲೈಸರ್, ಅದು ಕೆಮಿಕಲ್ ಫರ್ಟಿಲೈಸರ್ನ ನಾವು ಯೂಸ್ ಮಾಡಲೇಬಾರ್ದು. ಯೂಸ್ ಮಾಡೋದಾದ್ರೂ ನೀವು ಅದ್ರ ಬಗ್ಗೆ ಕಂಪ್ಲೀಟಾಗಿ ಗೊತ್ತಿರಬೇಕು. ಯಾಕಂತಂದರೆ ಈ ಕೆಮಿಕಲ್ ಫರ್ಟಿಲೈಸರು ಡೈರೆಕ್ಟ್ ಈ ಹೂಗಳ ಮೇಲೆ ಹಾಗೆ ಮೊಗ್ಗುಗಳ ಮೇಲೆ ಅಥವಾ ಎಲೆಗಳ ಮೇಲೆ ಡೈರೆಕ್ಟ್ ಎಫೆಕ್ಟ್ನ ಕೊಡುತ್ತೆ. ಫಸ್ಟ್ ನೀವು ಮಣ್ಣಲ್ಲಿ ಇದನ್ನು ಹಾಕೋದ್ರಿಂದ ಬೇರುಗಳು ಸುಡೋಕ್ಕೆ ಸ್ಟಾರ್ಟ್ ಆಗುತ್ತೆ, ಹಾಗೆ ಎಲೆಗಳು ಹಳದಿಯಾಗಿ ಟಿಪ್ಪುಗಳು ಸುಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಕೆಮಿಕಲ್ ಫರ್ಟಿಲೈಸರ್ನ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಕೆಮಿಕಲ್ ಫರ್ಟಿಲೈಸರ್ನ ಜಾಸ್ತಿ ಯೂಸ್ ಮಾಡೋದ್ರಿಂದ ಕೂಡ ಈ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಈ DAP ಮತ್ತು ಯೂರಿಯಾ ಅಂತ ನಾವೇನು ಕರಿತೀವಿ, ಈ ಕೆಮಿಕಲ್ ಫರ್ಟಿಲೈಸರ್ನ ನಿಮಗೆ ಗೊತ್ತಿದ್ರೆ ಎಷ್ಟು ದಿನಕ್ಕೆ ಯೂಸ್ ಮಾಡಬೇಕು, ಎಷ್ಟು ದಿನದ ಗ್ಯಾಪಲ್ಲಿ ಯೂಸ್ ಮಾಡಬೇಕು, ಹಾಗೆ ಮೇನ್ ಆಗಿ ಎಷ್ಟು ಕ್ವಾಂಟಿಟಿನ ಯೂಸ್ ಮಾಡಬೇಕು ಅನ್ನೋದು ಕಂಪ್ಲೀಟಾಗಿ ಗೊತ್ತಿದ್ರೆ ಮಾತ್ರ ನೀವು ಈ DAP NPKನ ಯೂಸ್ ಮಾಡಿ. ಇಲ್ಲ ಅಂತಂದರೆ ಆರ್ಗ್ಯಾನಿಕ್ ಫರ್ಟಿಲೈಸರ್ನ ನಾನು ಸುಮಾರು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ರೆಫರ್ ಮಾಡಿಕೊಂಡು ನಿಮಗೆ ಯಾವುದು ಈಸಿ ಆಗುತ್ತೋ ಅದನ್ನು ನೀವು ಆರ್ಗ್ಯಾನಿಕ್ ಆಗಿ ನಿಮ್ಮ ಗಿಡಗಳಿಗೆ ಫರ್ಟಿಲೈಸರ್ನ ಮಾಡಬಹುದು. ಇನ್ನು ನೆಕ್ಸ್ಟ್ ರೀಸನ್ ಬಂದು pH level ಏನಿರುತ್ತೆ ಮಣ್ಣಲ್ಲಿ ಅದು ಹೆಚ್ಚು ಕಡಿಮೆ ಆದಾಗ ಈ ರೀತಿ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. pH level ಯಾವಾಗ ಹೆಚ್ಚು ಕಡಿಮೆ ಆಗುತ್ತೆ ಅಂತಂದರೆ, ಈಗ ಫರ್ಟಿಲೈಸರ್ನ ಯೂಸ್ ಮಾಡ್ತಾ ಇರ್ತಾರೆ ಕೆಲವೊಬ್ಬರು. ಏನು ಮಾಡ್ತಾರೆ ಅಂತಂದರೆ ಗ್ಯಾಪೇ ಕೊಡೋದಿಲ್ಲ. ವಾರಕ್ಕೆ 2 ಸಲ, ವಾರಕ್ಕೆ 3 ಸಲ ಅಥವಾ ವಾರಕ್ಕೆ 1 ಸಲ ಈ ರೀತಿಯಾಗಿ ನೀವೇನಾದರೂ ನಿಮ್ಮ ಗಿಡದ ಮೇಲೆ ಫರ್ಟಿಲೈಸರ್ನ ಯೂಸ್ ಮಾಡ್ತಾ ಹೋದರೆ ಇದಕ್ಕೆ ಮುಖ್ಯ ಕಾರಣ ಎಲೆಗಳು ಉದುರೋಕ್ಕೆ ಹಾಗೆ ಎಲೆಗಳು ಹಳದಿ ಆಗೋಕ್ಕೆ ಇದು ಒಂದು ಕೂಡ ಕಾರಣ ಆಗುತ್ತೆ. Because ಯಾವುದೇ ಫರ್ಟಿಲೈಸರ್ನ ಯೂಸ್ ಮಾಡಬೇಕಾದ್ರೆ ನೀವು ಕರೆಕ್ಟಾಗಿ ಗ್ಯಾಪ್ ಕೊಡಬೇಕಾಗುತ್ತೆ. ಮಿನಿಮಮ್ ಅಂದರೂ 15 ದಿನ ಗ್ಯಾಪಲ್ಲಿ ನೀವು ಫರ್ಟಿಲೈಸರ್ನ ಯೂಸ್ ಮಾಡಬೇಕಾಗುತ್ತೆ. ಮೇಲಿಂದ ಮೇಲೆ ಫರ್ಟಿಲೈಸರ್ನ ಯೂಸ್ ಮಾಡಿದಾಗ ಮಣ್ಣು pH ಲೆವೆಲನ್ನು ಕಳೆದುಕೊಳ್ಳುತ್ತೆ, ಅಂತಂದರೆ ಕಡಿಮೆ ಆಗ್ತಾ ಹೋಗುತ್ತೆ. ಯಾವಾಗ್ಲೂ ಈ ಹೂಗಳು ಬಿಡುವಂಥದ್ದು ದಾಸವಾಳ ಗಿಡಕ್ಕೆ ಹಾಗೆ ಗುಲಾಬಿ ಗಿಡಕ್ಕೆ ಮಣ್ಣು ಆಸಿಡಿಕ್ ಆಗಿ ಇರಬೇಕು. ನೀವೇನಾದರೂ ಮೇಲಿಂದ ಮೇಲೆ ಫರ್ಟಿಲೈಸರ್ನ ಕೊಡ್ತಾ ಇದ್ದರೆ ಆಸಿಡಿಕ್ ಆಗಿರುವಂಥ ಮಣ್ಣು ಅಲ್ಕಲೈನ್ ಆಗಿ ಕನ್ವರ್ಟ್ ಆಗುತ್ತೆ. ಆಗ ಈ ಎಲ್ಲ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನೀವು ಫರ್ಟಿಲೈಸರ್ನ ಮೇಲಿಂದ ಮೇಲೆ ಕೊಡೋ ಹಾಗಿಲ್ಲ. ಮಿನಿಮಮ್ ಗ್ಯಾಪ್ ಅಂತ ಇರುತ್ತೆ. 15 ದಿನ ಅಥವಾ ಒಂದು ತಿಂಗಳಿಗೆ ಒಂದೇ ಸಲ ನೀವು ನಿಮ್ಮ ಗಿಡಗಳಿಗೆ ಫರ್ಟಿಲೈಸರನ್ನು ಕೊಡಬೇಕಾಗುತ್ತೆ. ಇಲ್ಲ ಅಂತಂದರೆ ಈ ರೀತಿ ಎಲೆಗಳು ಹಳದಿ ಆಗೋದು, ಮೊಗ್ಗುಗಳು ಉದುರುವಂಥ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಇನ್ನು ನೆಕ್ಸ್ಟ್ ಪ್ರಾಬ್ಲಮ್ ಅಂತಂದರೆ ರೀಸನ್ ಬಂದ್ಬಿಟ್ಟು ಈ ರೂಟ್ ಬಾಂಡ್ ಪ್ಲಾಂಟ್ಸ್ ಅಂತ ನಾವೇನು ಕರಿತೀವಿ ಅಂತಂದರೆ, ಈಗ ನಿಮಗೆ ಮೇಲ್ಗಡೆನೇ ಇಲ್ಲಿ ಕಾಣಿಸುತ್ತೆ ನೋಡಿ, ರೂಟ್ಗಳು ಕಾಣಿಸ್ತಾ ಇದೆ ಮಣ್ಣಲ್ಲಿ. ಆ ರೀತಿಯಾಗಿದ್ರೂ ಆಗ್ಬೋದು, ಅಥವಾ ನೀವು ಡ್ರೈನೇಜ್ ಹೋಲಲ್ಲಿ ಚೆಕ್ ಮಾಡಿದಾಗ ಅಲ್ಲಿ ಪೂರ್ತಿಯಾಗಿ ಕಂಪ್ಲೀಟಾಗಿ ರೂಟ್ ಬಾಂಡ್ ಆಗಿದ್ರೂ ಕೂಡ ಈ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಆಗ ನೀವು ಏನು ಮಾಡಬೇಕು ಅಂತಂದರೆ ಕಂಪ್ಲೀಟಾಗಿ ಗಿಡವನ್ನು ಬೇರೆ ಗಿಡಕ್ಕೆ ಅಂತಂದರೆ ಬೇರೆ ಪಾಟ್ಗೆ, ಈಗ ತೊಗೊಂಡಿರೋಂಥ ಪಾಟ್ ಸೈಜ್ಗಿಂತ ಸ್ವಲ್ಪ ಜಾಸ್ತಿ ಇರೋವಂಥ ಪಾಟ್ ಸೈಜನ್ನು ತಗೊಂಡು ಅದರಲ್ಲಿ ನೀವು ಟ್ರಾನ್ಸ್ಫರ್ ಮಾಡಿ ಗಿಡವನ್ನು ರೀಪಾಟ್ ಮಾಡಬೇಕಾಗುತ್ತೆ. ಕಂಪ್ಲೀಟಾಗಿ ಬೇರುಗಳಿಂದ ಕೂಡಿದರೆ ಏನಾಗುತ್ತೆ ಅಂತಂದರೆ ಗಿಡ ಸಫೋಕೇಶನ್ಗೆ ಸ್ಟಾರ್ಟ್ ಆಗುತ್ತೆ. ಅಂತಂದರೆ ಗಿಡದ ಬೇರುಗಳು ಬೆಳೆಯೋಕ್ಕೆ ಜಾಗ ಇಲ್ಲದೆ ಇರುವಾಗ ಗಿಡದ ಬೇರುಗಳಲ್ಲಿ ಸಫೋಕೇಶನ್ ಸ್ಟಾರ್ಟ್ ಆಗಿ ನ್ಯೂಟ್ರಿಯೆಂಟ್ಸ್ ಕರೆಕ್ಟಾಗಿ ಸಪ್ಲೈ ಮಾಡೋದಿಲ್ಲ ಗಿಡಕ್ಕೆ. ಆ ಟೈಮಲ್ಲಿ ಈ ರೀತಿಯಾದಂಥ ಎಲೆ ಉದುರೋದು, ಎಲೆ ಹಳದಿ ಆಗುವಂಥದ್ದು, ಹಾಗೆಯೇ ಮೊಗ್ಗುಗಳು ಉದುರುವಂಥ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಒಂದೇ ಒಂದು ಸೊಲ್ಯೂಷನ್ ಅಂತಂದರೆ ಕಂಪ್ಲೀಟಾಗಿ ರೂಟ್ ಬಾಂಡ್ ಆಗಿದೆ ಅಂದಾಗ ಆ ಗಿಡವನ್ನು ನೀವು ಬೇರೆ ಪಾಟಿಗೆ ಶಿಫ್ಟ್ ಮಾಡುವಂಥದ್ದು. ಇನ್ನು ನೆಕ್ಸ್ಟ್ ಕಾರಣ ಬಂದು ಈ ರೀತಿ ಆಗೋಕ್ಕೆ ಏನು ಕಾರಣ ಇರ್ಬೋದು ಅಂತಂದರೆ, ಸನ್ಲೈಟ್ ಜಾಸ್ತಿ ಬಿದ್ದರೆ ಗಿಡದ ಮೇಲೆ, ಅಂತಂದರೆ ತುಂಬ ಬಿಸಿಲು, ಅವಶ್ಯಕತೆಗಿಂತ ಜಾಸ್ತಿ ಬಿಸಿಲು ಬಿದ್ದಾಗ ಗಿಡದ ಎಲೆಗಳು ಹಳದಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಹಾಗೆ ಮೊಗ್ಗುಗಳು ಸುಟ್ಟು ಉದುರಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ಪಾಟಲ್ಲಿ ನೀವೇನಾದರೂ ನಿಮ್ಮ ದಾಸವಾಳ ಗಿಡವನ್ನು ಹಾಕಿದರೆ ಸ್ವಲ್ಪ ನೆರಳಿರುವಂಥ ಜಾಗಕ್ಕೆ, ಅಂತಂದರೆ ದಿನಕ್ಕೆ 5ರಿಂದ 6 ಗಂಟೆ ಬಿಸಿಲು ಬೇಕು, ಅದಕ್ಕಿಂತ ಹೆಚ್ಚು ಕಂಪ್ಲೀಟಾಗಿ ಬಿಸಿಲು ಬೀಳ್ತಾ ಇದೆ ಅಂದಾಗ ನಿಮ್ಮ ಪಾಟನ್ನು ಬೇರೆ ಕಡೆ ಶಿಫ್ಟ್ ಮಾಡಿ, ಅಥವಾ ನಿಮ್ಮ ನೆಲದಲ್ಲಿ ಈ ರೀತಿಯಾದಂಥ ಗಿಡಗಳನ್ನ ಹಾಕಿದ್ದೀರಾ ಅಂತಂದರೆ ಮೇಲುಗಡೆ ಒಂದು ಛಾವಣಿ ಟೈಪು ಗ್ರೀನ್ ಆಗಿರುವಂಥ ಒಂದು ಮೆಶ್ ಟೈಪ್ ಸಿಗುತ್ತೆ, ಅದು ಸ್ವಲ್ಪ ಪ್ರಮಾಣದಲ್ಲಿ ಗಿಡಗಳಿಗೆ ನೆರಳನ್ನು ಕೊಡುವಂಥದ್ದು. ಆ ರೀತಿಯಾದಂತಹ ನೀವು ಮೆಶನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಇದು ಒಂದು ಕಾರಣ ಎಲೆಗಳು ಹಳದಿ ಆಗೋಕ್ಕೆ, ಹಾಗೆ ಮೊಗ್ಗುಗಳು ಸುಟ್ಟು ಉದುರೋಕ್ಕೆ. ನೆಕ್ಸ್ಟ್ ಕಾರಣ ಬಂದ್ಬಿಟ್ಟು ಎಕ್ಸೆಸ್ ವಾಟರ್. ನೀರನ್ನು ಹಾಕೋದ್ರಿಂದ ಕೂಡ ಪ್ರಾಬ್ಲಮ್ಗಳು ತುಂಬ ಬರುತ್ತೆ. ಎಲ್ಲಾದರೂ ಕೇಳಿದ್ದೀರಾ ನೀರು ಕೊಡೋದ್ರಿಂದ ಪ್ರಾಬ್ಲಮ್ ಬರುತ್ತೆ ಗಿಡಕ್ಕೆ ಅನ್ನೋದನ್ನು? ಹೌದು, ಜಾಸ್ತಿ ನೀರು ಅಂದರೆ ಅವಶ್ಯಕತೆಗಿಂತ ಜಾಸ್ತಿ ನೀರನ್ನು ನೀವೇನಾದರೂ ಕೊಟ್ಟರೆ ಗಿಡದಲ್ಲಿ ಈ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗೋದಂತೂ ಖಂಡಿತ.
ಈಗ ನಾವು ನೀರು ಕೊಡಬೇಕಾದ್ರೆ ಯಾವಾಗ್ಲೂ ಮಣ್ಣನ್ನು ಚೆಕ್ ಮಾಡಬೇಕು. ಮಣ್ಣು ಒಣಗಿದ್ರೆ ಮಾತ್ರ ನೀರನ್ನು ಕೊಡಬೇಕಾಗುತ್ತೆ. ಅದು ಬಿಟ್ಟು ನೀವು 2 ದಿನಕ್ಕೆ ಒಂದ್ಸಲ ಕೊಡ್ತೀರಾ ಅಂತಂದಾಗ 2 ದಿನ ಬಿಟ್ಬಿಟ್ಟು ಕೊಡೋದಲ್ಲ, ಮಣ್ಣನ್ನು ಚೆಕ್ ಮಾಡಿ ಫಸ್ಟು. ನಿಮ್ಮ ಕೈಯನ್ನು ಟಚ್ ಮಾಡಿ ನೋಡಿದಾಗ 2ರಿಂದ 3 ಇಂಚು ಮಣ್ಣು ಒಣಗಿದ್ರೆ ಮಾತ್ರ ನೀರನ್ನು ಕೊಡಿ. ಎಕ್ಸಸ್ ನೀರು ಕೊಡೋದ್ರಿಂದ ಗಿಡದ ಬೇರು ಕೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಗಿಡದಲ್ಲಿ ನೀರು ಜಾಸ್ತಿ ನಿಂತ್ಕೊಳ್ಳುತ್ತೆ, ಅದರಿಂದ ಫಂಗಸ್ ಸ್ಟಾರ್ಟ್ ಆಗಿ ಮೊಗ್ಗುಗಳು ಉದುರುತ್ತೆ, ಹಾಗೇನೆ ಎಲೆಗಳು ಹಳದಿ ಆಗುತ್ತೆ. ಸೊ ಅದಕ್ಕೋಸ್ಕರ ನೀರು ಕರೆಕ್ಟಾಗಿ ಮಣ್ಣು ಒಣಗಿದ್ರೆ ಮಾತ್ರ ನೀರನ್ನು ಕೊಡಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಪ್ರಾಬ್ಲಮ್ ಬಂದು ಕಡಿಮೆ ನೀರು ಕೊಡೋದ್ರಿಂದನೂ ಈ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಅಂದರೆ 8 ದಿನ 10 ದಿನ ನೀರೇ ಕೊಡಲ್ಲ ನಾವು, ಗಿಡ ಒಣಗೋಗ್ತಾ ಇದೆ ಆ ಟೈಮಲ್ಲೂ ನೀರು ಕೊಡಲ್ಲ ಅನ್ನೋರು ಕರೆಕ್ಟಾಗಿ ನೀರು ಕೊಡೋದನ್ನು ಒಂದು ರುಟೀನ್ ಅಂತ ಮಾಡ್ಕೊಳ್ಳಿ. ಈಗ ನಾನು ಮುಂಚೆ ಪಾಯಿಂಟಲ್ಲಿ ಏನು ಹೇಳಿದ್ದೆ, ನೀರು ಕೊಡಬೇಕಾದ್ರೆ ಮಣ್ಣು ಒಣಗಿದೆಯಾ ಅಂತ ನೋಡಿ ಚೆಕ್ ಮಾಡಿ ಕೊಡಿ ಅಂತ. ಆದರೆ ಕಂಪ್ಲೀಟಾಗಿ ಒಣಗೋವರೆಗೂ ಬಿಡೋಕೆ ಹೋಗ್ಬಾರ್ದು. ಒಂದು 2 ಇಂಚು ಒಣಗಿದ್ರೆ ನೀವು ನೀರನ್ನು ಕೊಡಬಹುದು. ಈಗ ಕಡಿಮೆ ನೀರನ್ನು ಕೊಡೋದ್ರಿಂದನೂ ಗಿಡದಲ್ಲಿ ನ್ಯೂಟ್ರಿಯೆಂಟ್ಸ್ ಕೊರತೆಯಿಂದ, ಹಾಗೆ ಗಿಡ ಫುಡ್ಡನ್ನು ತಯಾರಿಸ್ಕೊಳ್ಳೋಕ್ಕೆ ನೀರು ಮುಖ್ಯ ಕಾರಣ, ಹಾಗೆ ಸನ್ ಕೂಡ ಮುಖ್ಯ ಕಾರಣವಾಗಿರುತ್ತೆ. ಸೊ ಅದು ಎರಡೂ ಸಿಕ್ಕಿಲ್ಲ ಅಂತಂದ್ರೂ ತುಂಬ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ ಗಿಡದಲ್ಲಿ. ಇನ್ನು ಲಾಸ್ಟ್ ಕಾರಣ ಹಾಗೆ ಕೊನೆ ಕಾರಣ ಏನು ಅಂತ ತಿಳ್ಕೊಬಿಡೋಣ. ನ್ಯೂಟ್ರಿಯೆಂಟ್ಸ್ ಡಿಫಿಷಿಯನ್ಸಿಯಿಂದ ಅಂತಂದರೆ ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ಸ್ ಗಿಡಕ್ಕೆ ಸಿಗದೇ ಇರೋ ಕಾರಣ ಎಲೆಗಳು ಹಳದಿ ಆದಂತಾಗೋದು, ಹಾಗೆ ಮೊಗ್ಗುಗಳಾದರೂ ಕೂಡ ಉದುರಿ ಕೆಳಗೆ ಬೀಳುವಂಥ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ನ್ಯೂಟ್ರಿಯೆಂಟ್ಸ್ನ ನಾವು ಯಾವ ರೀತಿ ಕೊಡ್ಬೋದು ಅಂದರೆ 15 ದಿನಕ್ಕೊಂದ್ಸಲ ಲಿಕ್ವಿಡ್ ಫರ್ಟಿಲೈಸರ್ನ ನಿಮ್ಮ ಗಿಡಗಳಿಗೆ ಕೊಡಿ. ನಿಮಗೆ ಯಾವ ರೀತಿಯಾದಂಥ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡಬೇಕು ಅನ್ನೋದು ಗೊತ್ತಾಗಿಲ್ಲ ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮನೆಯಲ್ಲಿ ಆರ್ಗ್ಯಾನಿಕ್ ಆಗಿ ತಯಾರಿಸುವಂಥ ಎಲ್ಲ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ನಿಮಗೆ ಯಾವುದು ಈಸಿ ಅನಿಸುತ್ತೋ ಅದನ್ನು ನೀವು ಕೊಡ್ಬೋದು. 15 ದಿನ ಗ್ಯಾಪಲ್ಲಿ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡಿ. ಹಾಗೆ ಗಿಡಗಳಿಗೆ ವರ್ಮಿ ಕಂಪೋಸ್ಟ್ ಹಾಗೆ ಕೌಡಂಗ್ ಕಂಪೋಸ್ಟನ್ನು ಕೊಡೋದನ್ನು ಮರೆಯೋಕ್ಕೆ ಹೋಗಬಾರ್ದು. ಅದರಿಂದ ಕೂಡ ತುಂಬ ನ್ಯೂಟ್ರಿಯೆಂಟ್ಸ್ ಸಿಗುತ್ತೆ ಗಿಡಕ್ಕೆ. ನ್ಯೂಟ್ರಿಯೆಂಟ್ಸ್ ಕಡಿಮೆ ಆದಾಗ ಈ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ನ್ಯೂಟ್ರಿಯೆಂಟ್ಸ್ ಕಡಿಮೆ ಬೀಳದೇ ಇರೋ ರೀತಿ ನೀವು ನೋಡ್ಕೋಬೇಕಾಗುತ್ತೆ. ಸೊ ನೋಡಿದ್ರಲ್ಲ, ಎಲ್ಲ ಕಾರಣವನ್ನು ಹೇಳಿದ್ದೀನಿ, ಹಾಗೆ ಅದ್ರ ಜೊತೆಗೆ ಸೊಲ್ಯೂಷನ್ನನ್ನು ಕೂಡ ಹೇಳಿದ್ದೀನಿ. ಈ ಎಲ್ಲ ಕಾರಣಗಳು ನಿಮ್ಮ ಗಿಡದಲ್ಲಿ ಯಾವ ಕಾರಣದಿಂದ ಈ ರೀತಿ ಆಗ್ತಾ ಇದೆ ಅಂತ ನೀವು ಎನಲೈಸ್ ಮಾಡಿ ಅದಕ್ಕೆ ಸೊಲ್ಯೂಷನ್ನ ನಾನು ಹೇಳಿದ್ದೀನಿ. ಅದೇ ರೀತಿ ನೀವು ಫಾಲೋ ಮಾಡಿದರೆ ಈ ಎಲೆ ಉದುರುವಂಥದ್ದು, ಹಾಗೆ ಎಲೆ ಹಳದಿ ಆಗುವಂಥದ್ದು, ಗಿಡದ ಮೊಗ್ಗುಗಳು ಉದುರುವಂಥದ್ದು ಎಲ್ಲ ಕಂಪ್ಲೀಟಾಗಿ ನಿಂತು ಹೋಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ all of you take care and thank you.